Hi friends, welcome to BinduDeepak channel. ನಾವಿವತ್ತು ಬೇರೆ ಆ ಸೈಡ್ ಹೋಗ್ತಾ ಇದ್ದೀವಿ, ಅಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಅಲ್ಲೇನೇನಿದೆ ಅಂತ ನಿಮಗೂ ತೋರಿಸ್ತೀನಿ. ಫ್ರೆಂಡ್ಸ್, ಪೆಟ್ರೋಲ್ ಹಾಕ್ಸೋಣ ಅಂತ ಪೆಟ್ರೋಲ್ ಬಂಕಿಗೆ ಬಂದು ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ. ಇನ್ನೇನು ಇವಾಗ ಹೊರಡ್ತೀವಿ. ಫ್ರೆಂಡ್ಸ್, ನಾವಿವಾಗ ಹೊರಟಿದ್ದೀವಿ ನೋಡಿ. ಮೇನ್ ರೋಡಲ್ಲಿ ಬೇಡ ಅಂತ ಹಾಗೆ ಶಾರ್ಟ್ಕಟ್ಟಲ್ಲಿ ಹೋಗ್ತಾ ಇದ್ದೀವಿ. ಎಲ್ರಿಗೂ ಮೋಸ್ಟ್ಲಿ ಈ ರೋಡ್ ಗೊತ್ತಿರ್ಬೋದು. ಇದು ಸಾಗರ್ ಕಟ್ಟೆ ಸಿಗೋ ಸೇತುವೆ. ಫ್ರೆಂಡ್ಸ್, ಲಾಸ್ಟ್ ಇಯರು ತುಂಬ ನೀರಿತ್ತು, ಬಟ್ ಈ ಸಲ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಆದರೂ ಚೆನ್ನಾಗಿದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದ್ದೀವಿ ನಾವು. ಪಕ್ಕದಲ್ಲಿ ಕಾಣಿಸ್ತಿದೆಯಲ್ಲ ಸೇತುವೆ, ಅದು ಟ್ರೈನ್ದು. ಇವಾಗ ನಾವು ಹೋಗ್ತಿದ್ದೀವಲ್ಲ, ಇದು ರೋಡ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಹೀಗೆ ನಾವು ಹಳ್ಳಿ ಮೇಲೆ ಹೋಗೋದ್ರಿಂದ ನಾವು ಸುತ್ತ ನೇಚರ್ನ ನೋಡ್ಬೋದು. ನೋಡಿ, ಹಳ್ಳೀಲಿ ಎಷ್ಟು ಚಂದ ಅಲ್ವಾ, ಗದ್ದೆ ತೋಟ ಇದೆಲ್ಲ ನೋಡ್ಕೊಂಡು ಹೋಗೋಕ್ಕೆ. ಫ್ರೆಂಡ್ಸ್, ಇದು ಕೇರ್ ನಗರದಲ್ಲಿ ಸಿಗೋ ಒಂದು ದೇವಸ್ಥಾನ. ಇದಕ್ಕೂ ಕೂಡ ಹೋಗಿ ಬಂದ್ವಿ. ವಿಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ. ಹಾಗೆ ನಾವು ಹೋಗಿದ್ದ ದೇವಸ್ಥಾನ ಕೂಡ ಅಲ್ಲೂ ಕೂಡ ವಿಡಿಯೋಗೆ ಅಲೋ ಇರಲಿಲ್ಲ. ಫ್ರೆಂಡ್ಸ್ ನೋಡಿ, ಹೋಗ್ಬೇಕಾದ್ರೆ ಇಲ್ಲಿ ಫ್ರೆಶ್ ಆಗಿ ತರಕಾರಿ ಸಿಕ್ತು, ಅದಕ್ಕೆ ತಗೊಳ್ಳೋಣ ಅಂತ ಹೋದ್ವಿ. ಅವರು ಕಿತ್ಕೊಳ್ಳಿ ಅಂತಲೇ ಹೇಳ್ತಿದ್ದಾರೆ, ನೋಡೋಣ ಬನ್ನಿ, ಕಿತ್ಕೊಂಡು ಬರೋಣ. ನೋಡಿ, ಇಲ್ಲಿ ತೋಟದಲ್ಲಿ ಎಷ್ಟು ಚೆನ್ನಾಗಿದೆ, ಟೊಮೊಟೊ ಎಲ್ಲ ಹೆಂಗೆ ಬಿಟ್ಟಿದೆ. ಫ್ರೆಂಡ್ಸ್, ಇವಾಗ ತೋಟದ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಟೊಮೊಟೊ ಇದೆ ಇಲ್ಲಿ, ಆಮೇಲೆ ಬೆಂಡೆಕಾಯಿ ಇದೆ ಆ ಕಡೆ, ಸಾವಂತಿಗೆ ಹೂ ಕೂಡ ಇಲ್ಲೇ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ನಿಮಗೆ ಬೆಂಡೆಕಾಯಿ ತೋರಿಸ್ಲಾ, ಇಲ್ಲಿ ಹೆಂಗಿದೆ ಗೊತ್ತಾ? ಫ್ರೆಂಡ್ಸ್, ಇದೆಲ್ಲ ಬೆಂಡೆಕಾಯಿ ಗಿಡ, ಇದೆಲ್ಲ ಬೆಂಡೆಕಾಯಿ ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ ಬೆಂಡೆಕಾಯಿ, ಕಾಣಿಸ್ತಿದ್ಯಾ ನಿಮಗೆ? ಇಲ್ಲೇ ಡೈರೆಕ್ಟಾಗಿ ನಮಗೆ ಕಿತ್ಕೊಡ್ತಾರೆ. ನೋಡಿ, ನಾವಿಲ್ಲೇ ಬಂದು ಕಿತ್ಕೋಬೋದು. ಆ ಆಂಟಿ ಕೇಳಿದ್ವಿ, ಕಿತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಂಗೆ ಫ್ರೆಶ್ ಆಗಿ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಫ್ರೆಂಡ್ಸ್, ಕೈಯೆಲ್ಲ ಕಡ್ತಾ ಬರುತ್ತಂತೆ, ಸೊ ಅದಕ್ಕೆ ಆ ಅಂಕಲೇ ಬಂದು ನಮಗೆ ಕಿತ್ಕೊಡ್ತಿದ್ದಾರೆ. ಗ್ಲೌಸ್ ಹಾಕೊಂಡು ಕೀಳ್ಬೇಕಂತೆ. ಸೊ ನಾವು ಹಂಗೆ ಕಿತ್ಬಿಟ್ಟು ಕೈಯೆಲ್ಲ ಕಡ್ತಾ ಬಂದ್ಬಿಡ್ತು. ಸೊ ಅದಕ್ಕೆ ಅಂಕಲ್ಲೇ ಕಿತ್ಕೊಡ್ತಿದ್ದಾರೆ. ಒಂದು ಸ್ವಲ್ಪ ಹೇಳಿ ಅಣ್ಣ, ಏನು ಬೀಜ ಹಾಕಿದ್ದೀರಾ ಅಥವಾ ಹೆಂಗೆ ಇದು?
ಬೀಜ ಹಾಕಿರೋದು ಇದು. ಇದು ಸಾಲ್ಬಿಟ್ಟಿರೋದು ಬೀಜನ.
ಹಾಂ ಹಾಂ,
ಬೀಜ ಸಾಲ್ಬಿಟ್ಟು ಇದು 1.5 ತಿಂಗಳು ಬರುತ್ತೆ ಬೆಂಡೆ.
ಹೌದಾ?
1.5 ತಿಂಗಳು ಬೆಂಡೆ ಬರುತ್ತೆ.
ಹಾಂ
ಇದಕ್ಕೆ ಔಷಧಿ, ಗೊಬ್ಬರ, ಯೂರಿಯಾ ಹಾಕಿದೀವಿ, ಆಮೇಲೆ 20-20 ಗೊಬ್ಬರ ಹಾಕಿದೀವಿ.
ಹಾಂ ಹ್ಞೂ
1.5 ತಿಂಗಳು ಬರುತ್ತೆ ಇದು ಬೆಂಡೆ.
ಹ್ಞೂ. ಅದು ಸೌತೆಕಾಯಿ
ಸೌತೆಕಾಯಿ ಅದು ಒಂದ್ ತಿಂಗಳು ಕರೆಕ್ಟಾಗಿ ಬರುತ್ತೆ. ಅದನ್ನು ಸೊಸಿನೂ ನೆಡ್ತಾರೆ, ಬೀಜನೂ ನಾವು ಬೀಜ ನೆಟ್ಟಿದೀವಿ.
ನೀವು ಬೀಜ ಹಾಕಿದ್ದೀರಾ?
ನಾವು ಬೀಜ ಹಾಕಿದೀವಿ.
ಹಾಂ,
ಅದನ್ನ ಅದು ಒಂದು 20 ದಿನಕ್ಕೆ ಬರುತ್ತೆ. ಯಾವ್ದೋ ದೊಣ್ಣೆ ಹೊಡೆದು ಅದನ್ನ ತಂತಿ ಎಳ್ದು ಕುಡಿ ಕಟ್ತೀವಿ.
ಇದು ವೈಟ್ ಸೌತೆಕಾಯಾ?
ಇದು ವೈಟ್ ಸೌತೆ.
ಇದೆಲ್ಲ ಇವರು ಬೀಜ ಹಾಕಿ ಬಂದಿರೋದಂತೆ. ಫ್ರೆಂಡ್ಸ್, ಅವ್ರು ಹೇಳಿದ್ರಲ್ಲ ಸೌತೆಕಾಯಿ, ಇದೇ ವೈಟ್ ಸೌತೆಕಾಯಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಎಲ್ಲ ತಗೊಂಡು ಇವಾಗ ನಾವು ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ಕಮೆಂಟ್ ಮಾಡಿ. ಪ್ಲೀಸ್ BinduDeepak ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.